ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಗೆಲುವು. ಪ್ರಿಯಾಂಕಾ ಜಾರಕಿಹೊಳಿಗೆ ಪ್ರಮಾಣ ಪತ್ರ ವಿತರಣೆ. ಚಿಕ್ಕೋಡಿ ಲೋಕಸಭಾ ಚುನಾವಣಾ ಅಧಿಕಾರಿ ರಾಹುಲ್ ಶಿಂದೆಯಿಂದ ಪ್ರಮಾಣ ಪತ್ರ ವಿತರಣೆ. ಪ್ರಮಾಣ ಪತ್ರ ಸ್ವೀಕರಿಸಿದ ಪ್ರೀಯಂಕಾ ಜಾರಕಿಹೊಳಿ ಮೊದಲ ಪ್ರತಿಕ್ರಿಯೆ. ಇದೊಂದು ಐತಿಹಾಸಿಕ ಗೆಲುವು. ಚಿಕ್ಕೋಡಿ ಜನತೆಗೆ ಧನ್ಯವಾದ ತಿಳಿಸುತ್ತೇನೆ. ಅತಿ ಹೆಚ್ಚಿನ ಮತಗಳಿಂದ ನನ್ನನ್ನ ಗೆಲ್ಲಿಸಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ಸಂಸದೆಯಾಗಿದ್ದೇನೆ, ಎಲ್ಲರಿಗೂ ಮಾದರಿಯಾಗಲಿ. ಚಿಕ್ಕೋಡಿಯಲ್ಲಿ ಕಚೇರಿ ಸ್ಥಾಪಿಸಿ ಜನರ ಸಮಸ್ಯೆ ಆಲಿಸ್ತೇನೆ. ಚಿಕ್ಕೋಡಿಯಲ್ಲಿ ಪ್ರೀಯಂಕಾ ಜಾರಕಿಹೊಳಿ ಹೇಳಿಕೆ.
ಲ್ಯಾಂಡ್ಮಾರ್ಕ್ ವಿಕ್ಟರಿ ಚಿಕ್ಕೋಡಿ ಒಳಗೆ.
ಹೌದು, ಹಿಸ್ಟಾರಿಕ್. ಎಲ್ಲ ಚಿಕ್ಕೋಡಿ ಜನತೆಗೆ ದ ತುಂಬ ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಭಾಳ ಹೈಯೆಸ್ಟ್ ಪರ್ಸೆಂಟೇಜ್ ವೋಟ್ ಕೂಡ ಆಯಿತು ಮತ್ತು ಭಾಳ ಹೆಚ್ಚಿನ ಮತಗಳ ಅಂತರದಲ್ಲಿ ಕೂಡ ನನ್ನನ್ನು ಜಯಶಾಲಿಯಾಗಿ ಮಾಡಿಕೊಟ್ರು. ಸೊ ಅವ್ರಿಗೂ ಕೂಡ ಎಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಳ ದಿನ ದಿನ ಆಗಲಿ ರಾತ್ರಿ ಆಗಲಿ ಹಗಲು ರಾತ್ರಿ ಮಾಡಿ ದುಡಿದು ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಭಾಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜಯ ಸಿಕ್ಕಿದೆ ಅಂತ ಭಾಳ ಖುಷಿ ಹೆಮ್ಮೆಯಿಂದ ಹೇಳ್ಬೋದು. ನೋಡಿ, ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ. So allegations part and parcel of the politics. So ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ಈಗ ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ. ಸೊ ಭಾಳ ಖುಷಿ ಆಗ್ತದೆ.
ಓಕೆ
ಮೇಡಮ್, ಅದೇ ಚಿಕ್ಕ ವಯಸ್ಸಿನಲ್ಲಿ ಮಹಿಳಾ ಸಂಸದೆಯಾಗಿ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು, ನಂದು ಜರ್ನಿ I hope ಇನ್ನೂ ಬೇರೆ ಹೆಣ್ಮಕ್ಳಿಗೆ ಕೂಡ ಇನ್ಸ್ಪೈ ಇನ್ಸ್ಪಿರೇಷನ್ ಆಗ್ಬೇಕಂತ ನಂದು ಆಸೆ ಇದೆ. ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರಲಿ ಆ ಪಾಲಿಟಿಕ್ಸಲ್ಲಿ, ಯಾವುದೇ ರಂಗ ಇರಲಿ ಅವ್ರು ಅವ್ರ ಮುಂದೆ ಬರ್ಬೇಕಂತ ನಂದು ಆಸೆ ಇದೆ.
ಮೇಡಮ್, ಚಿಕ್ಕೋಡಿ ಒಳಗೆ ಆಫೀಸ್ ಸೆಟಪ್ ಮಾಡ್ತೀರಿ ಚಿಕ್ಕೋಡಿ?
ಎಸ್, ಮುಂದಿನ ಖಂಡಿತವಾಗಿ ಮಾಡ್ತೀನಿ ಮಾಡ್ಬೇಕು.
ಮೇಡಮ್, ನಿಮ್ಮ ಮುಂದ್ಗಡೆ ಹಲವಾರು ನಿರೀಕ್ಷೆಗಳಿದಾವೆ. ಏನ್ ಹೇಳ್ತಾರೆ?
ಖಂಡಿತವಾಗಿ ಅವು ಏನು ಪೇಪರ್ಗಳನ್ನ ಏನಾದರೂ ಅವ್ರು ಅನಿಸಿಕೆ ಕೊಟ್ಟಿದ್ರು ಅವಾಗಲೇ ನಾನು ಇಟ್ಕೊಂಡಿದ್ದೀನಿ. ಸೊ ಬ ಮುಂದೆ ಬ ಬಂದಂಗೆ ಎಲ್ಲ ನಾನು ಅವ್ರ ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ತೀನಿ.
Yes ma'am, thank you.
Audio Jungle. Audio Jungle.